Hi friends, welcome to Cu Jagan vlogs. Friends, ನಾನು ಇವತ್ತು Mathigudu ಕ್ಯಾಂಪ್ಗೆ ಹೋಗಿದ್ದೀನಿ. ನೋಡೋಣ ಯಾವ್ಯಾವ ಆನೆಗಳಿದ್ದಾವೆ ಅಂತೇಳಿ. ಅಭಿಮನ್ಯು ಸ್ಥಾನಕ್ಕೆ ಕರ್ಕೊಂಬಂತಾರೆ ನೋಡಿ, ಇಲ್ಲಿ ಮಲಗಿದ್ದಾನೆ. ಆತನಿಗೆ ಒಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ನಿದ್ರೆ ಮಾಡ್ತಾನೆ ಅಭಿಮನ್ಯು. ಸೈಲೆಂಟಾಗಿ ಮಲಗಿದ್ದಾನೆ ನೋಡಿ. ಹಾಗೆ ಈ ಕಡೆ ನೋಡಿದ್ರೆ ನಮ್ಮ ಎಷ್ಟಲೂರಲ್ಲಿ ಕಾರ್ಯಾಚರಣೆ ಮಾಡಿ ಹಿಡಿದು ತಂದಂತ ಆನೆ ಸೋಮಶೇಖರ. ಇದನ್ನು ಅಭಿಮನ್ಯು ಕಾರ್ಯಾಚರಣೆ ಮಾಡಿ ಹಿಡಿದಿರೋದು. ಹಾಗೆ ಓ ನಮ್ಮ ಭೀಮ ಸುಮಾರು ದಸರಾ ಕಳೆದ ಮೇಲಂತೂ ಭೀಮ ಸಿಗೋದೇ ಭಾರಿ ಕಷ್ಟ. ದಸರಾ ಆದ್ಮೇಲೆ ನಾಲ್ಕರಿಂದ ಐದು ಸತಿ ಇದ್ದಿರ್ಬೋದು ಅಷ್ಟೇ ಕ್ಯಾಂಪಲ್ಲಿ. ಈಗ ಹೊಸ ವರ್ಷಕ್ಕೆ ಭೀಮ ಇದ್ದಾನೆ ನಮ್ಮ ಕ್ಯಾಂಪಲ್ಲಿ, ಜೂನಿಯರ್ ಕ್ಯಾಪ್ಟನ್. ಈಗ ಭೀಮ ಸತತವಾಗಿ ಕಾರ್ಯಾಚರಣೆ ಪಾಲ್ಗೊಳ್ಳುತ್ತಿದ್ದಾನೆ. ಭೀಮನ ಕ್ಯಾಪ್ಟನ್ಸಿಯಲ್ಲಿ ಮೊನ್ನೆ ಎರಡು ಕಾಡಾನೆ ಕಾರ್ಯಾಚರಣೆ ನಡೆದಿದೆ. ಹಳೆ ಮಾತುರಿದ್ದರೆ ನವೀದು, ಹಾಗೆ ಕಾವಾಡಿ ಜುಬೈರ್ ಅಂತ. ಇದು ನಮ್ಮ ಅಶೋಕ. ಅಶೋಕನಿಗೆ ಒಂದು ದಂತ ಸೊಪ್ಪು ಹರ್ಲಿಕ್ಕೆ ಇನ್ನೊಂದು ದಂತ ಫೈಟಿಗೆ ಇಟ್ಕೊಂಡಿದ್ದಾನೆ. ಒಂದೇ ದಂತಲ್ಲಿ ಕೆಲಸ ಮಾಡುವ ಆನೆ ಭೀಮ. ತುಂಬ ಮುದ್ದಾಗಿದ್ದಾನೆ. ಅಭಿಮಾನಿಗಳು ಬರ್ತಾ ಇದ್ದಾರೆ. ಈಗ ಜಸ್ಟ್ ಒಂಬತ್ತು ಗಂಟೆ, ಎಲ್ಲರೂ ಬರ್ತಾ ಇದ್ದಾರೆ. ಭೀಮನ ಬಂದವರೆಲ್ಲ ಭೀಮನನ್ನೇ ಕೇಳೋದು. ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರೋದು ಭೀಮ. ಹಚ್ಚ ಹಸಿರಿನಿಂದ ಕೂಡಿದಂಥ ಕ್ಯಾಂಪ್ ಈಗ ಒಣಗ್ತಾ ಇದೆ. ಬೇಸಿಗೆ ಕಾಲ ಬಂದಾಗ ಫುಲ್ಲು ಒಣಗಿರುತ್ತೆ. ಅದೇ ಮಳೆ ಬಂದಾಗ ಹಸಿರು ಬಣ್ಣದಿಂದ ಕೂಡಿರುತ್ತದೆ. ಭೀಮನ ಹತ್ರ ಅಭಿಮಾನಿಗಳು ನೋಡಿ, ಎಲ್ಲರ ಕ್ರಶ್ ಭೀಮ. ಆಶೀರ್ವಾದ ಕೊಡ್ತಾ ಇದ್ದಾನೆ. ತುಂಬಾ ಫ್ಯಾನ್ಸ್ ಇದ್ದಾರೆ ಭೀಮನಿಗೆ. ಹಾಗೆ ಎಲ್ಲರೂ ಬಂದು ಕೇಳೋದೇ ಭೀಮನ. ನೋಡಿ, ಆಲ್ರೆಡಿ ಬರ್ತಾ ಇದ್ದಾರೆ ಜನಗಳು, ಭೀಮನ್ ಪಕ್ಕನೇ ಬರೋದು.
ತುಂಬ ಒಳ್ಳೆ ವಿಚಾರ. ನಮ್ಮ ಅಭಿಮನ್ಯು ಇನ್ಯಾವುದೇ ಕಾರ್ಯಾಚರಣೆಯಲ್ಲಿ ಭಾಗವಹಿಸೋದು ಬೇಡ.
ಈ ಭೀಮನನ್ನ ನೈನ್ಟೀನ್ ನೈನ್ಟಿ ನೈನಲ್ಲಿ ಕ್ಯಾಪ್ಚರ್ ಹಿಡ್ಕೊ ಬಂದಿರೋದು, ಸಣ್ಣ ಮರಿಯಾಗಿದ್ದಾಗ.
ಭೀಮನಿಗೆ ಅಭಿಮಾನಿಗಳು ನೋಡಿ, ಫೋಟೋ ಕ್ರೇಜ್ ಜಾಸ್ತಿ.
ಟೂ ತೌಸಂಡ್ ಟೂ ಅಲ್ಲ, ನೈನ್ಟೀನ್ ನೈನ್ಟಿ ನೈನಲ್ಲಿ ಭೀಮನ ಕಟ್ಟೆಯಲ್ಲಿ ಸಿಗ್ತದೆ, ಅಚ್ಚುವಿನಹಳ್ಳಿ ಎಂಬ ಜಾಗದಲ್ಲಿ.
ಇವತ್ತು ನ್ಯೂ ಇಯರ್ ಅಲ್ವಾ, ಇವತ್ತು ಸಂಜೆ ಎಲ್ಲ ಜನ ವಾಪಸ್ ಕೊಡಗಿನಿಂದ ವಾಪಸ್ ಮೈಸೂರು ಬೆಂಗಳೂರು ಕಡೆ ಹೋಗೋರು ಅತಿ ಹೆಚ್ಚು. ಇವತ್ತು ಒಳ್ಳೆ ರಶ್ ಇರುತ್ತೆ ಕ್ಯಾಂಪ್.
ಭೀಮನ್ ಸ್ಟೋರಿ ಏನಾದರೂ ಮಾಡಬೇಕಾದ್ರೆ ಹೇಳಿ ಫ್ರೆಂಡ್ಸ್, ಸ್ಟೋರಿ ಮಾಡೋಣ ಭೀಮಂದು.
ತುಂಬ ಅಭಿಮಾನಿಗಳು ಭೀಮನಿಗೆ.
ಹಾಗೆ ಸೋಮಶೇಖರ್ ಇದೆ.
ಈಗ ಎಲ್ಲ ಜನ ಎಲ್ಲ ಬರಕ್ ಸ್ಟಾರ್ಟ್ ಆಯ್ತು. ಈಗ ಏನಿದ್ರು ರೆಸಾರ್ಟಲ್ಲಿ ಮತ್ತೆ ಹೋಮ್ ಸ್ಟೇಗಳಲ್ಲಿ ಇದ್ದವರೆಲ್ಲ ವಾಪಸ್ ಬೆಂಗಳೂರು ಕಡೆ, ಮೈಸೂರು ಕಡೆ ಪ್ರಯಾಣ ಬೆಳೆಸುವಾಗ ಈ ಕ್ಯಾಂಪ್ ಬಂದು ಹೋಗ್ತಾರೆ.
ಬಿಸಿಲಿನ ವಾತಾವರಣ ಈಗ. ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಈಗ ಗಂಟೆ ಒಂದು ಒಂಬತ್ತಷ್ಟೇ, ನಾನು ಸ್ವಲ್ಪ ಬೇಗ ಬಂದಿದ್ದೀನಿ. ನೋಡಿ ಈ ಸೋಮಶೇಖರ, ಈ ಸೋಮಶೇಖರನಿಗೆ ಒಂದೇ ದಂತ, ಅದು ಬೇರೆ ಸೀಳಿರುವಂಥ ದಂತ.
ಎಷ್ಟು ನೂರಲ್ಲಿ ಹಿಡ್ದಂತ ಆನೆ. ಇದಕ್ಕೆ ಒಂದೇ ಕೊಂಬು, ಆದ್ರೆ ಆ ಕೊಂಬು ನೋಡಿ ದಂತ ಸೀಳೋಗಿದೆ, ಸೀಳಿದಂಥ ದಂತ, ತುಂಬಾ ದಪ್ಪ ಇರುವಂತ ಒಂದು ದಂತ.
ಈತನಿಗೆ ಒಂದು ದೃಷ್ಟಿ, ಒಂದು ಕಣ್ಣಿನ ದೃಷ್ಟಿ ಕಡಿಮೆ ಇದೆ.
ಆ ಅರ್ಜುನ ಸತ್ತ ಮೇಲೆ ಮೊದಲ ಆನೆ ಕಾರ್ಯಾಚರಣೆ ಮಾಡಿ ಹಿಡಿದಂತ ಪಾರ್ಥ ಅಲಿಯಾಸ್ ಸಾರಾ ಮಾರ್ಟಿನ್ ಎಲ್ಲ ಕೆಲಸನ ಕಲ್ತಿದ್ದದೀಗ ನಮ್ಮ ಕಾವಾಡಿ ಮಹದೇಶ್ ಅವರು.
ಅಭಿಮನ್ಯು ಮೊದಲ ಆನೆ ಕಾರ್ಯಾಚರಣೆ ಮಾಡಿದಂಥ ನೋಡಿ ನಮ್ಮ ಪಾರ್ಥ, ಅರ್ಜುನ ಸತ್ತ ಮೇಲೆ ಕಾರ್ಯಾಚರಣೆ ಮಾಡಿದಂಥ ಪಾರ್ಥ. ನೋಡಿ ನಮ್ಮ ಕಾವಾಡಿ ಮಹದೇಶ ಮಾವುತರಾಗಿದ್ದಾರೆ ಈಗ.
ನಮ್ಮ ಕರ್ನಾಟಕದ ಅತಿ ಎತ್ತರದ ಆನೆ ಝೂ ಅಭಿ.
ಬನ್ನಿ ನಮ್ಮ ಅಭಿನ ನೋಡೋಣ. ಝೂ ಅಭಿ, ಝೂ ಅಭಿಮನ್ಯು,
ಝೂ ಅಭಿದು ಬಲಗಡೆ ಕಿವಿಯಲ್ಲಿ ಸ್ವಲ್ಪ ಏಟಾಗಿದೆ. ಏಟಾಗಿದೆ ಅರ್ಧಿದು ಅಂತ ತಿಳ್ಕೊಂಡಿದ್ದಾರೆ, ಅರ್ಧಿದಲ್ಲ ಅದು, ಎಂತ ಹೇಳೋದು, ಡಾಟ್ ಮಾಡಿದಾಗ ಕಿವಿ ದಪ್ಪ ಮುರುಗಿ ಸುಂಡುತ್ತೆ, ಅದಕ್ಕೆ ಅದು ಅರ್ಧಿ ತರ ಕಾಣುತ್ತೆ.
ಝೂ ಅಭಿಮನ್ಯು ಇನ್ನೇನು ಇನ್ನೊಂದು ವರ್ಷದಲ್ಲಿ ಕರ್ನಾಟಕದ ಅತಿ ಎತ್ತರದ ಆನೆ ಅಂತ ಹೆಸರು ಮತ್ತೆ ಪಡೆಯುತ್ತೆ. ಒಳ್ಳೆ ಕುಮ್ಕಿ, ಒಳ್ಳೆ ಮಾವುತರು ಸಿಕ್ಕಿದ್ದಾರೆ, ದಿನು ಮತ್ತೆ ಮೋಟಪ್ಪ ಅಂತೇಳಿ.
ಒಳ್ಳೆ ಕುಮ್ಕಿ ಆನೆ ಇದೀಗ.
ಮತ್ತೆ ಈತನ ಒಂದು ಬಲ ಕಿವಿ ಅರ್ಧಿದಲ್ಲ ಅದು, ಇಲ್ಲಿ ಝೂವಲ್ಲಿ ಇರ್ಬೇಕಾದ್ರೆ ಟ್ರ್ಯಾಂಕ್ಲೈಸ್ ಮಾಡಿ ಆ ಕಿವಿ ಒಂದು ಸ್ವಲ್ಪ ಚಿಕ್ಕ ಕಿವಿ ಆಗಿದೆ, ಅರ್ಧಿದ ಲೆಕ್ಕ ಕಾಣುತ್ತೆ, ಅದು ಅರ್ಧಿದಲ್ಲ, ಮುದುರಿ ಅದು, ಮುದುರಿದಂತ ಕಿವಿ.
ಹುಲಿ ಕಾರ್ಯಾಚರಣೆ, ಬ್ಯಾರಿಕೇಡ್ ಕೆಲಸ, ಮರದ ಕೆಲಸ ಎಲ್ಲ ಭಾರಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇದೆ. ಇದು ಮೊದಲು ಬಂದಾಗ ಯಾವ್ದೇ ಕಾರಣ ಮೇಯಕ್ಕೆ ಸಹಿತ ಗೊತ್ತಿರ್ಲಿಲ್ಲ. ಯಾಕಂತಂದ್ರೆ ಝೂ ಅಲ್ಲಿ ಇದ್ದಾಗ ತಗೊಂಡೋಗಿ ಮೇವು ಸುರಿದು ಅದನ್ನ ತಿಂತಾ ಇತ್ತು ಹೊರತು ಮೇ ಕಾಡಲ್ಲಿ ನುಗ್ಗಿ ಮೇಯ್ತಿರೋದು ಗೊತ್ತಿತ್ತಿಲ್ಲ ಅದಕ್ಕೆ. ಮಾತ ಬಂದು ಮೋಟಪ್ಪ, ಎರಡು ಮೊತ್ತ, ಮತ್ತೊಬ್ಬ ದಿನು ಅಂತೇಳಿ. ಅದರ ಸ್ವಭಾವ ಎರಡು ದಂತ ಸೈಡಲ್ಲೂ ಒಂದೊಂದು ಮೇವ್ದು ಕುಸ್ರೆನ ಇಟ್ಕೊಳ್ಳುತ್ತೆ. ಅದು ಕಾಡಲ್ಲಿ ಮೇಯಕ್ಕೆ ಹೋದಾಗ ತಿನ್ನೋದು. ಹಾ, ನಮ್ಮ ದೇವ್ರು ನೋಡಿ ತಾನಾಗಿ ಹೊರಟಿರೋದು. ನಮ್ಮ ಅಭಿಮನ್ಯುಗೆ ಈಗ ಫುಲ್ ರೆಸ್ಟ್, ರೆಸ್ಟಲ್ಲಿ ಇರಲಿ, ಇನ್ನು ಯಾವ ಕಾರ್ಯಾಚರಣೆ ಮಾಡೋದೇ ಬೇಡ ನಮ್ಮ ಅಭಿಮನ್ಯು. ಯಾಕೆಂತ ಹೇಳಿದ್ರೆ ನೂರು ಆನೆಗಳ ಕೆಲಸ ಒಂದೇ ಆನೆ ಮಾಡಿದೆ ನಮ್ಮ ಅಭಿ ಅಭಿಮನ್ಯು. ತುಂಬ ಖುಷಿ. ಅಭಿಮನ್ಯು ಸಮ ಆನೆ ಮುಂದಕ್ಕೆ ಬರೋದಿಲ್ಲ, ಬಂದ್ರೂ ಆ ಥರ ಕಾರ್ಯಾಚರಣೆ ಮಾಡೋಕ್ಕಾಗಲ್ಲ. ಈಗ ಫುಲ್ ರೆಸ್ಟಲ್ಲಿ ಇರೋದು. ಕಟ್ಟ ಕಡೆಯ ಕಪ್ಪದಲ್ಲಿ ಹಿಡಿದಂಥ ಏಕೈಕ ಗಂಡಾನೆ ಉಳಿದಿರುವಂಥ ಆನೆ ನಮ್ಮ ಅಭಿಮನ್ಯು ಒಂದೇ. ಅಭಿಮನ್ಯುಗೆ ಅವೆಲ್ಲ ಆನೆಗಳಿಗೂ ದೇವರು ಈ ವರ್ಷ ಒಳ್ಳೆ ಆಯುಷ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಕಾರ್ಯಾಚರಣೆ ಮಾಡೋದೇ ಬೇಡ, ಇರಲಿ, ದುಡಿದಿದೆ ಸಾಕು. ನೂರು ವರ್ಷಗಳ ಅಷ್ಟು ದುಡಿತವನ್ನ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ದುಡಿದಿದೆ ಅದು. ಈಗ ಇಲ್ಲಿಂದ ಮೇವೆಲ್ಲ ತಿಂದು ಅಲ್ಲಿ ಹೊಸ ಆನೆ ಇದೆ, ಆ ಹೊಸ ಆನೆ ಪಕ್ಕ ಕ್ರಾಲ್ ಹತ್ರ ಹೋಗುತ್ತೆ ಟ್ರೈನಿಂಗ್ ಆಗಿ. ಇದು ನೋಡಿ ನಮ್ಮ ಇದು ನಮ್ಮ ಅಶೋಕ.
ಅಶೋಕನು ಭೀಮನು ತುಂಬ ದೋಸ್ತಾಗಿರ್ತಾರೆ. ಎಲ್ಲ ಆನೆಗಳೊಟ್ಟಿಗೆ ನಮ್ಮ ಭೀಮ ಸೇರಲ್ಲ, ಅಭಿಮನ್ಯು ಮಹೇಂದ್ರನೊಟ್ಟಿಗೆ ಸೇರಲ್ಲ. ಅಶೋಕ ಎಲ್ಲ ಅಶೋಕನೊಟ್ಟಿಗೆ ಶ್ರೀಕಂಠನೊಟ್ಟಿಗೆಲ್ಲ ಇರುತ್ತೆ. ಇದು ನೋಡಿ, ಅದರ ಕಾವಡಿ ಸಚಿನ್ ಅಂತೇಳಿ. ಹಾಗೆ ಇದು ಗುಂಡಣ್ಣನ ಮಗ ಪ್ರೀತಮ್. ನೋಡಿ ಇಲ್ಲಿ ನಮ್ಮ ಶ್ರೀಕಂಠ ಇದ್ದಾನೆ. ಶ್ರೀಕಂಠನ ಒಂಚೂರು ನೋಡೋಣ. ಈ ಶ್ರೀಕಂಠ ಅಭಿಮನ್ಯು ಅರ್ಜುನನ್ ಒಳ್ಳೆ ಟಕ್ಕರ್ ಕೊಟ್ಟಿದ್ದ ಉಂಬ್ಳಿ ಬೆಟ್ಟದಲ್ಲಿ ಮಸ್ತಿಯಲ್ಲಿದ್ದಾಗಲೇ ಹಿಡಿದಿದ್ದ ಆತನ. ಇದರ ಮಾವುತರು ಬಂದು ರಾಧಾಕೃಷ್ಣ ಅಂತೇಳಿ, ಏನು ನಮ್ಮ ಗಜೇಂದ್ರ ಆನೆಯಲ್ಲಿ ಮಾವುತರ ಕೆಲಸ ಮಾಡ್ತಿದೆ ಅಂತ ಗಣಪತಿಯವರ ಮಗ ರಾಧಾಕೃಷ್ಣ. ಹಾಗೆ ಮತ್ತೋರ್ವ ಮಾವುತ ಓಂಕಾರ ಅಂತೇಳಿ, ಭಾರಿ ದೈತ್ಯ ದೇಹಿ, ಒಳ್ಳೆ ದಂತವನ್ನು ಹೊಂದಿದ್ದಾನೆ. ಈತನು ಅಷ್ಟೇ ಹುಲಿ ಕಾರ್ಯಾಚರಣೆಗೆ ಆನೆ ಬೆರೆಸ್ಲಿಕ್ಕೆಲ್ಲ ಹೋಗ್ತಾನೆ. ಈತನದು ಟೀಮ್ ಟು ಶ್ರೀರಾಮ, ಲಕ್ಷ್ಮಣ, ಈಶ್ವರ, ಶ್ರೀಕಂಠ ಈ ಥರದಲ್ಲಿ ಇವರ ಟೀಮ್ ಇದೆ. ಇದು ಉಂಬ್ಳಿ ಬೆಟ್ಟದಲ್ಲಿ ಕ್ಯಾಪ್ಚರ್ ಮಾಡಿರೋದು. ಈಗ ಐವತ್ತಾರು ವರ್ಷ ವಯಸ್ಸಿದೆ. ಏಜಾಗಿದ್ದ ಕಾರಣ ದಸರಾದಲ್ಲೆಲ್ಲ ಭಾಗವಹಿಸಲ್ಲ. ಸುಂದರವಾದ ಪರಿಸರ, ಅಳತೆ ಆದಂಥ ಬಿಸಿಲು, ಮಂಜಿನ ಒಂದು ನೋಡಿ. ಇದು ನಮ್ಮ ಚಾಮುಂಡೇಶ್ವರಿ. ಇದರ ಮಾವುತ ಬಂದು ಮಹಾದೇವ್ ಅಂತೇಳಿ, ಮತ್ತೋರ್ವ ಮಾವುತ ಬಸವರಾಜ್ ಅಂತೇಳಿ. ಇದು ನಮ್ಮ ವರಲಕ್ಷ್ಮಿ ಆನೆಯ ಹಿರಿಯ ಮಗಳು ಚಾಮುಂಡೇಶ್ವರಿ. ಇನ್ನೇನು ದಸರಾದಲ್ಲೂ ಭಾಗವಹಿಸ್ಬೋದು. ಅದು ನಮ್ಮ ಅಭಿಮನ್ಯು ಹೊರಟಾಗಿದೆ. ಹೊಸ ಆನೆಯನ್ನು ಹಿಡ್ಕೊ ಬಂದಿದ್ದಾರೆ. ಅಲ್ಲಿಗೆ ಈಗ ಟ್ರೈನಿಂಗ್ ಕೊಡ್ಲಿಕ್ಕೆ ಹೋಗ್ತಾ ಇದೆ. ನಮ್ಮ ಅಭಿಮನ್ಯು ಹೀಗೆ ಚೆನ್ನಾಗಿರ್ಲಿ, ಕಾರ್ಯಾಚರಣೆನೇ ಬೇಡ. ಇನ್ನೆರಡು ಬಾರಿ ಅಂಬಾರಿ ಬರುತ್ತೆ. ಮತ್ತೆ ಇದು ರಾಮನಗರದಿಂದ ಕಾರ್ಯಾಚರಣೆ ಮಾಡಿ ಹಿಡ್ಕೊ ಬಂದಂತ ಆನೆ. ಇದಕ್ಕೆ ಇನ್ನೂ ಹೆಸರಿಟ್ಟಿಲ್ಲ. ಎಲ್ಲರೂ ಕೆಂಗಲ್ ಹನುಮಂತ ಅಂತ ಹೆಸರಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಹೆಸರು ಇಟ್ಟಿಲ್ಲ. ಯಾಕಂದ್ರೆ ಹನುಮ ಅಂತ ಹೇಳಿದ್ರೆ ದೇವರು, ಆನೆ ಮೇಲೆ ಕೂರೋದು, ಬುದ್ಧಿ ಹೇಳೋದು, ಹೊಡೆಯೋದು, ತುಳಿಯೋದು ಅಂತ ಆಗೋದಾಗ ದೇವರ ಹೆಸರು ಹಾಕಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಮೂರು ಹೆಸರು ಸೆಲೆಕ್ಟ್ ಮಾಡಿದ್ದಾರೆ: ಮನೋಹರ, ಐರಾವತ ಮತ್ತೆ ಬಹದ್ದೂರ್ ಅಂತೇಳಿ. ಆಲ್ಮೋಸ್ಟ್ ಬಹದ್ದೂರ್ ಹೆಸರು ಫೈನಲ್ ಆಗ್ಬೋದು. Okay friends, thank you.